ಸ್ವಾಮಿ, ಈಗ ನಾವು ಹೋಗುವುದಾದ್ರೆ ಎಲ್ಲಿಗಿರಿ? ಮಧ್ಯರಾತ್ರಿ ಬೇರೆ, ಅಮಾವಾಸ್ಯೆ ಕತ್ತಲು ಬೇರೆ, ನಾವು ಹೋಗೋದು ಎಲ್ಲಿಗ್ರಿ?
ಜಾನಕಿ, ಯಾವುದಾದ್ರೊಂದು ಗುಡಿ ಗುಂಡಾರದಲ್ಲಿ ಇದ್ದು ಬೆಳಗಿನ ಜಾವ ಹೋದರಾಯ್ತು. ಅಯ್ಯೋ ಅಮ್ಮ.
ಸ್ವಾಮಿ, ಏನಾಯ್ತು? ಯಾಕೇನಾಯ್ತು ನಿಮ್ಗೆ?
ಜಾನಕಿ, 2 ದಿನಗಳಿಂದ ಊಟನ ಮಾಡಿಲ್ಲ. ತುಂಬಾ ಹೊಟ್ಟೆ ಹಸಿವಾಗಿದೆ ಜಾನಕಿ, ತುಂಬಾ ಹೊಟ್ಟೆ ಹಸಿವಾಗಿದೆ.
ದೇವ, ಹಸಿವೆ ಎಂದು ಬಂದವರಿಗೆ ಅನ್ನ ನೀಡಿದ ಕೈಗಳಿವು. ಇಂದು ಇವರೇ ಹಸಿವು ಹಸಿವು ಅಂತ ಕೂಗುವಂತಾಯ್ತಲ್ಲ. ಓ ನನ್ನ ಅಕ್ಕ ತಂಗಿಯರೇ, ಓ ನನ್ನ ಅಣ್ಣ ತಮ್ಮಂದ್ರೆ, ಯಾರಾದ್ರೂ ಭಿಕ್ಷೆ ನೀಡಿ ಪುಣ್ಯ ಕಟ್ಕೊಳ್ಳಿ, ಯಾರಾದ್ರೂ ಭಿಕ್ಷೆ ನೀಡಿ ಪುಣ್ಯ ಕಟ್ಕೊಳ್ಳಿ.
ಓ ಅಯ್ಯ, ಓ ಅಯ್ಯ, ಅಮ್ಮಯ್ಯ, ಓ ಅಯ್ಯ ಅಮ್ಮಯ್ಯ, ಧರ್ಮಾನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಆ ಆ ಆ ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ, ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ, ಕೈ ಚಾಚಿ ಬೇಡಿದರೆ ಕಾಸಿಲ್ಲ ಎನ್ನುವಿರೇ, ಕಾಸಿಲ್ಲ ಎನ್ನುವಿರೇ, ಕೊಡುವಾತ ಬಾಳಲಿ ಸುಖದಿಂದ.
ಕೊಡುವಾತ ಬಾಳಲಿ, ಆಸೆ ಈಡೇರಲಿ, ಸುಖವಾಗಿರಲಿ, ಆಸೆ ಈಡೇರಲಿ, ಸುಖವಾಗಿರಲಿ. ಓ ಅಯ್ಯ ಅಮ್ಮಯ್ಯ, ಧರ್ಮಾನೇ ತಾಯ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಈ ನಮ್ಮ ನಾಡಿನಲ್ಲಿ ಚಾಮುಂಡಿ ಊರಿನಲ್ಲಿ, ಈ ನಮ್ಮ ನಾಡಿನಲ್ಲಿ ಚಾಮುಂಡಿ ಊರಿನಲ್ಲಿ ಬಂಗಾರ ಬೆಳೆಯುವುದಲ್ಲಿ ಹೇಗೆಂದು ಬೇಡಲಿ, ಹೇಗೆಂದು ಬೇಡಲಿ, ಕೊಡುವಾತ ಬಾಳಲಿ, ಕೈ ತುಂಬ ನೀಡಲಿ, ಕೊಡುವಾತ ಬಾಳಲಿ, ಕೈ ತುಂಬ ನೀಡಲಿ, ಆಸೆ ಈಡೇರಲಿ, ಸುಖವಾಗಿರಲಿ, ಆಸೆ ಈಡೇರಲಿ, ಸುಖವಾಗಿರಲಿ. ಓ ಅಯ್ಯ ಅಮ್ಮಯ್ಯ,
ಭಿಕ್ಷೆ ನೀಡಿದವರಿಗೆ ಎಲ್ಲರಿಗೂ ಧನ್ಯವಾದಗಳು. ಸರಿ, ಈ ಹಣದಿಂದ ನಾನು ನಿಮಗೆ ಊಟ ತರ್ತೀನಿ ಸ್ವಾಮಿ, ನಾನು ನಿಮಗೆ ಊಟ ತರ್ತೀನಿ.
ಅಮ್ಮವ್ರೇ, ಏನಾಯಿತು ಅಮ್ಮವ್ರೇ? ಈ ರೀತಿ ಭಿಕ್ಷೆ ಬೇಡಲು ಕಾರಣವೇನು ಹೇಳಿ ಅಮ್ಮವ್ರೇ, ಕಾರಣವೇನು ಹೇಳಿ?
ಏನ್ ಹೇಳಿ ಲಿಂಗಜ್ಜ, ನೋಡು, ನೀನು ಊರಲ್ಲಿಲ್ದಾಗ ಊರು ಮುಂದಿನ ಜಾಗದಲ್ಲಿ ಕೆರೆ ಕಟ್ಟಿಸ್ಬೇಕು ಅಂತ ನಿಮ್ಮ ಯಜಮಾನ್ರ ಆಸೆ ಆಗಿತ್ತು. ಆದ್ರೆ ಆ MLA ಅವರು ಅಲ್ಲಿ ಫ್ಯಾಕ್ಟ್ರಿ ಕಟ್ಟಬೇಕು ಅಂತ ಅವರ ದುರಾಸೆ ಆಗಿತ್ತು. ಇಲ್ಲ ಸಲದ ಅಪವಾದನ ಇವ್ರ ಮೇಲೆ ಹೊರಿಸಿ ಜೈಲಿಗೆ ಕಳಿಸಿದ್ರು. ಜೈಲಿನಿಂದ ಬಿಡುಗಡೆಯಾಗಿ ಬರುವಾಗ ಯಾರೋ ದುಷ್ಕರ್ಮಿಗಳು ಆಸಿಡ್ ಹೋಗಿ ಇವ್ರ ಕಣ್ಣು ಕದ್ಬಿಟ್ರು.
ಅಮ್ಮವ್ರೇ, ಸಮಾಧಾನ ಮಾಡಿಕೊಳ್ಳಿ ಅಮ್ಮವ್ರೇ, ಸಮಾಧಾನ ಮಾಡಿಕೊಳ್ಳಿ. ನಾನಿದ್ದೇನೆ, ಅದರ ಚಿಂತೆ ನಿಮಗೇಕೆ? ಮೊದಲು ದಣಿಯವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ ನಡೆಯಿರಿ. ಆಮೇಲೆ ಆ ದುಷ್ಟ ಕೆಲಸ ಮಾಡಿದವರ ರುಂಡ ಕಡಿದು ನಿಮ್ಮ ಪಾದದಲ್ಲಿ ಹಾಕುತ್ತೇನೆ.
ಬೇಡ ನಿಂಗಜ್ಜ, ಬೇಡ. ಅಷ್ಟೊಂದು ದುಡ್ಡು ಖರ್ಚು ಮಾಡಿ ನನ್ನ ತೋರಿಸುವುದು ಬೇಡ. ನಾನು ಹೀಗೆ ಇದ್ದು ಬಿಡುತ್ತೇನೆ ನಿಂಗಜ್ಜ, ಹೀಗೆ ಇದ್ದು ಬಿಡುತ್ತೇನೆ.
ಏನಂತ ಮಾತನಾಡ್ತೀರಿ ಯಜಮಾನ್ರಿ? ಅದರ ಚಿಂತೆ ನಿಮಗೇಕೆ? ಮೊದಲು ಆಸ್ಪತ್ರೆಗೆ ಹೋಗೋಣ ನಡೆಯಿರಿ.
ಅಂತೂ ನಮಗೆ ತೊಡಕಾದ ಪೀಡೆ ಅಂತೂ ಮನೆ ಬಿಟ್ಟು ತೊಲಗಿದ್ವು. ಇನ್ನು ಈ ಮನೆಯಲ್ಲಿ ನನಗೆ ಯಾರ ಭಯನೂ ಇಲ್ಲ. ಆದ್ರೆ ಸರಿಯಾದ ಸಮಯಕ್ಕೆ ಬರ್ತೀನಿ ಅಂತ ಹೇಳ್ದ ನನ್ನ ಪ್ರಿಯಕರ ಜನಾರ್ದನ್ ಇಷ್ಟೊತ್ತಾದ್ರೂ ಯಾಕೆ ಬರಲಿಲ್ಲ?
Hello hello.
ಓ ಕಾಮನಿ, ಬಂದು ಬಹಳ ಹೊತ್ತಾಯ್ತೆ.
ಚೇಚಿ, ಹಾಗೇನಿಲ್ಲ. ಆ ಜನಾರ್ದನ್, ನಿನಗೊಂದು ಸಂತೋಷದ ಸುದ್ದಿ ಹೇಳಬೇಕಾಗಿತ್ತು. ನಮ್ಮ ಪ್ರೀತಿ ಪ್ರೇಮದ ಸಲ್ಲಪಕ್ಕೆ ಅಡ್ಡಿಯಾಗಿರುವ ಆ ಪೀಡೆಗಳಂತೂ ಮನೆ ಬಿಟ್ಟು ತೊಲಗಿದ್ವು. ಏನು ನೀವೇ ರಾಜ, ನಾನೇ ರಾಣಿ. ಇನ್ನು ಉಳಿದಿರೋದು ನನ್ನ ಗಂಡ ಒಬ್ನೇ.
ಈ ಜನಾರ್ದನ ಮನಸ್ಸು ಮಾಡಿದರೆ ಮುಗೀತು ನಿನ್ನ ಗಂಡನ ಆವಿಷ. ಆ ರೈತ ಮುಖಂಡನ ರಾಮಾನಂದನ ಎರಡು ಕಣ್ಣುಗಳನ್ನು ಕಳೆದಂತೆ ಪ್ರೀತಿಯ ಭೋಜನ ಕೂಟ ಬೇರ್ಪಡಿಸಿ ಊಟದಲ್ಲಿ ವಿಷ ಬೆರೆಸಿ ಕೈಲಾಸಕ್ಕೆ ಕಳಿಸಿದ್ರಾಯ್ತು.
ವಾವ್,
ಹೇಗಿದೆ ಈ ಜನಾರ್ದನ ಕೈ ಚಳಕ?
ಒಳ್ಳೆ ನಿರ್ಧಾರನೇ ಮಾಡಿದ್ದೀರ. ಆದ್ರೆ ಆದಷ್ಟು ಬೇಗ ಈ ಕೆಲಸ ಮಾಡಿ ಮುಗಿಸ್ಬೇಕು, ಇಲ್ಲ ಅಂದ್ರೆ ನಮ್ಮಿಬ್ಬರಿಗೂ ಆಪತ್ತು ತಪ್ಪಿದ್ದಲ್ಲ.
ಅದರ ಚಿಂತೆ ಬಿಟ್ಟು ಬಿಡು ಕಾಮಿನಿ. ನಿನ್ನ ಗಂಡನಿಗೊಂದು ಗತಿ ಕಾಣಿಸಿ ನಾ ಇಬ್ಬರು ಹಾಯಾಗಿ ನಕ್ಕು ನಲಿದಾಡಬಹುದಲ್ಲ. ಈಗ ಇದೇ ಸಂತೋಷದ ಸಂದರ್ಭದಲ್ಲಿ ನಿನ್ನೊಂದಿಗೆ ಹಾಡಿ ಕುಣಿಬೇಕೆಂದು ಆಸೆಯಾಗಿದೆ ಈ ನಿನ್ನ ಪ್ರಿಯಕರನಿಗೆ.
ಆಯ್ತು ನನ್ನ ಪ್ರಿಯಕರ, ನಿಮ್ ಇಷ್ಟದಂತೆ ಆಗ್ಲಿ.
ಲೇ ಜನಾರ್ದನ್, ನೀನು ನನ್ನ ಮಿತ್ರನೆಂದು ಹೇಳಿಕೊಳ್ಳೋದಕ್ಕೆ ನನಗೆ ನಾಚಿಕೆಯಾಗುತ್ತದೆ. ಮಿತ್ರನ ಹೆಂಡತಿ ನಿನಗೆ ಅತ್ತಿಗೆ ಸಮಾನಳು. ಅತ್ತಿಗೆ ಸಮಾನಳೆಂದು ತಿಳಿದುಕೊಳ್ಳೋದು ಬಿಟ್ಟು ಅವಳೊಂದಿಗೆ ಕಾಮ ಕ್ರೀಡೆಯಾಡಲು ಮುಂದಾದೀಯಾ? ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ.
ರೀ, ನನ್ನ ತಪ್ಪಾಯ್ತ್ರಿ, ದಯವಿಟ್ಟು ನನ್ನ ಕ್ಷಮಿಸಿ. ನೋಡಿ, ಇನ್ನೊಂದ್ಸರಿ ಈ ರೀತಿ ತಪ್ಪು ನಾನು ಯಾವತ್ತೂ ಮಾಡೋದಿಲ್ಲ.
ಬಾಯಿ ಮುಚ್ಚು ವೈಮಾಲಿನಿ. ಏ ಕಾಮಿನಿ, ಕಟ್ಟಿಕೊಂಡ ಗಂಡ ಕುಂಟ ಇರಲಿ ಕುರುಡ ಇರಲಿ, ಅವನೊಂದಿಗೆ ಜೀವನ ಸಾಗಿಸುವುದು ಹೆಂಡತಿಯ ಧರ್ಮ. ಆದರೆ ನೀನು ಕಟ್ಟಿಕೊಂಡ ಗಂಡನನ್ನು ಸಾಯಿಸಲು ಮುಂದಾದಿಯಲ್ಲ, ನೀನು ಒಂದು ಹೆಣ್ಣೆ. ಗಂಡನ ಜೊತೆ ಸಾಕಾಗದೆ ಮಿಂಡನ ಜೊತೆ ಧರ್ಮ ತುಂಬಿದ ಮನೆಯಂತಿರುವ ನಮ್ಮ ಸಂಸಾರದಲ್ಲಿ ಹುಳಿ ಹಿಂಡಿದಿ. ಹೆಂಡತಿಯ ಮಾತಿಗೆ ಮರುಳಾಗಿ ನನ್ನ ಅಣ್ಣನನ್ನು ಮನೆಯಿಂದ ಹೊರ ಹೋಗುವಂತೆ ಮಾಡಿದೆ. ನಿನಗೆ ಏನು ತಗೊಂಡು ಹೊಡಿಬೇಕು ನೀನೇ ಹೇಳು.
ಇಲ್ಲ ಶ್ರೀಕಾಂತ್, ಇಲ್ಲ. ಆ MLA ದುಷ್ಟ MLA ಚಕ್ರವರ್ತಿ ಮಾತು ಕೇಳ್ಕೊಂಡು ಈ ರೀತಿ ಮಾಡಿದೆ. ದಯವಿಟ್ಟು ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಶ್ರೀಕಾಂತ್, ದಯವಿಟ್ಟು ಕ್ಷಮಿಸ್ಬಿಡು.
ಕ್ಷಮೆ? ಹೇ, ಅದು ನಿನಗೆ ನೋ ನೆವರ್. ಆ ದುಷ್ಟ MLA ಮಾತು ಕೇಳಿ ನಮ್ಮಣ್ಣನವರಿಗೆ ಅನ್ಯಾಯ ಮಾಡಿದಲ್ಲ ಮಗನೇ. ನೀವಿಬ್ಬರು ಈ ಭೂಮಿ ಮೇಲೆ ಬದುಕಬಾರದು. ನೆನೆಸಿಕೊಳ್ಳಿ ನಿಮ್ಮ ಹೆತ್ತ ತಾಯಿಯನ್ನು.
ನಿಲ್ಲಿ.
ದೇವರಂತ ನಮ್ಮ ಅಣ್ಣ ಅತ್ತಿಯವರಿಗೆ ಅನ್ಯಾಯ ಮಾಡಿದ ನಾನು ಬದುಕಬಾರದು. ಹೌದು, ನಾನು ಸಾಯಲೇಬೇಕು.
ನಿಲ್ಲಿ ಡಾಕ್ಟರ್ ಸಾಹೇಬ್ರೇ, ಏನು ಮಾಡ್ತಿರುವಿರಿ ನೀವು?
ಇಲ್ಲ ಭಟ್ರೇ, ಇಲ್ಲ, ನಾನು ಬದುಕಬಾರದು ಭಟ್ರೇ, ನಾ ಬದುಕಬಾರದು.
ನೀವು ಮಾಡಿದ್ದು ತುಂಬಾ ಒಳ್ಳೆಯದು ಶ್ರೀಕಾಂತ್. ಯಾಕಂದ್ರೆ ಆ ದುಷ್ಟ MLA ಮನೆಯಲ್ಲಿ CID ಆಗಿ ಅಡಿಗೆ ಭಟ್ಟನಾಗಿ ಕೆಲಸ ಮಾಡಿ ನಿಜವಾದ ಅಪರಾಧಿ ಯಾರೆಂದು ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದೇನೆ. ಆ ದುಷ್ಟ ಚಕ್ರವರ್ತಿಯನ್ನು ಅರೆಸ್ಟ್ ಮಾಡಿ ಜೈಲಿನಲ್ಲಿ ಕಂಬಿ ಎಣಿಸುವಂತೆ ಮಾಡಿದ್ದೇನೆ. ಅದರಂತೆ ನಿಮ್ಮ ಅಣ್ಣನವರು ರೈತರ ಹಣವನ್ನು ಸಂಗ್ರಹಿಸಿ ಸಾಕಷ್ಟು ದುಡ್ಡನ್ನು ಮುಖ್ಯಮಂತ್ರಿ ಅವರ ನಿಧಿಗೆ ನೀಡಿದ್ದಾರೆ. ನಿಮ್ಮ ಅಣ್ಣನವರ ಆಸೆಯಂತೆ ಈ ರಾಮಾಪುರದ ಕೆರೆ ಕೆಲಸಕ್ಕೆ ಮುಖ್ಯಮಂತ್ರಿಗಳೇ ಬರುವವರಿದ್ದಾರೆ.
ಹೌದಾ ಹೌದಾ ಸಾಹೇಬ್ರಿ, ಮುಖ್ಯಮಂತ್ರಿಗಳು ನಮ್ಮೂರಿಗೆ ಬರುವವರಿದ್ದಾರೆಂದು ಕೇಳಿ ನನಗೆ ಬಹಳ ಸಂತೋಷವಾಯಿತು.
ಅಷ್ಟೇ ಅಲ್ಲ ಶ್ರೀಕಾಂತ್, ನಿಮ್ಮ ಅಣ್ಣನವರಿಗೆ ಕಂಡು ಬರುವಂತೆ ಸರ್ಕಾರ ಸಹಾಯ ಮಾಡಿದ್ದಾರೆ. ಹಿಂದೆ ಆಸ್ಪತ್ರೆಯಿಂದ ಮುಖ್ಯಮಂತ್ರಿಗಳು ನಿಮ್ಮ ಅಣ್ಣನವರನ್ನು ಕರೆದುಕೊಂಡು ಬರುವವರು. ಕೂಡಲೇ ಇವರ ಸರ್ವ ಸಂಸ್ಕಾರವನ್ನು ಮುಗಿಸೋಣ, ನಡೆಯಿರಿ.